ಸ್ಕೂಲ್ ಸೈಟು ಕಮ್ಮಿ ರೇಟ್.
ಹಲೋ
ನಮ್ಗೆ ಎಲ್ಲಿ ಕೊಡಿ ನೀವು.
ಹಲೋ ಏನಾಯ್ತು ಸರ್?
ಹಲೋ, ಇಲ್ಲಿ ನಾಲ್ಕು ಜನ ಸಂಘದವರು ಬಂದು ಆ ಗಾಡಿ ಎಲ್ಲ ಅಡ್ಡ ಹಾಕಿ ನನ್ಗೆ ಹೊಡೆದು ಎಲ್ಲ ಇಲ್ಲಿ ಗಾಡಿದು ಕೀ ಎಲ್ಲ ತಗೊಂಡು ಗಾಡಿ ತಗೊಂಡು ಹೋಗಿದ್ದಾರೆ ಈಗ ಸರ್.
ಹಾಂ, ತಮ್ಮ ತಮ್ಮ ಹೆಸರೇನು ಹೇಳಿ?
ಗಿರೀಶ್ ಅಂತ.
ಗಿರೀಶು. ಯಾವ ಏರಿಯಾ?
ಹೌದು, ನಾರಾವಿ ನಾರಾವಿ ಹೌದು,
ನಾರಾವಿ. ನಿಮ್ಮ ತಾ ನಾರಾವಿ ತಾಲೂಕು?
ಬೆಳ್ತಂಗಡಿ ತಾಲೂಕು ಆಗ್ತದೆ ಸರ್.
ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
ಹೌದು ಹೌದು, ದಕ್ಷಿಣ ಕನ್ನಡ ಜಿಲ್ಲೆ.
ಹಾಂ, ಗಾಡಿಗೆ ಗಾಡಿ ಎಲ್ಲಿಂದ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ?
ನಾವು ಮನೆದ್ದು ಕೆಲಸ ಮಾಡಿ ಬರ್ತಾ ಇದ್ದೀವಿ.
ಎಲ್ಲಿಂದ?
ಆ ನಮ್ಮ ಮನೆಯಿಂದ ಹೊಸ ಮನೆ ಆಗ್ತಾ ಉಂಟು ಇಲ್ಲಿ.
ಹಾಂ
ಅಲ್ಲಿ ಅಲ್ಲಿ ಕೆಲಸ ಮಾಡಿ ಬರ್ತಾ ಇದ್ದೆ. ಇವರು ಮೂರು ಜನ ಎದುರಿಂದ ಬಂದು ಒಮ್ಮೆ ಗಾಡಿಯೆಲ್ಲ ಅಡ್ಡ ಹಾಕಿ ಎಂತ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ.
ಹಾಂ, ಯಾವುದು ಯಾರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅವರು ಯಾರು ಹೇಳಿ?
ಗಾಡಿ ಅಡ್ಡ ಹಾಕಿ, ಅದೇ ಧರ್ಮಸ್ಥಳ ಗ್ರಾಮ S K D R D P ಅವರು.
ಹಾಂ
ನಮ್ಮ ಭವಿಷ್ಯ ಸಂಘ ಉಂಟು, ಆ ಸಂಘದಲ್ಲಿ ಇರುವವರು ಸರ್.
ಹಾಂ ಹಾಂ ಹಾಂ, ಇರುವವರೇ ಏನೆಲ್ಲ ಮಾಡಿದರು?
ಹೌದೌದು. ಕಪಾಳಕ್ಕೆಲ್ಲ ಹೊಡೆದು ಗಾಡಿ ಎಲ್ಲ ಅಡ್ಡ ಹಾಕಿ ಸರ್. ಈಗ ಗಾಡಿಗೆ ತುಂಬಾ ಡ್ಯಾಮೇಜ್ ಆಗಿದೆ. ಮತ್ತೆ ಹೊಡೆದು ಎಲ್ಲ ನಾನು ಕೀ ಕೊಡ್ಲಿ ಕೊಡ್ಲೇ ಇಲ್ಲ, ಕೈಯಿಂದ ಎಳ್ಕೊಂಡು ಕಿತ್ಕೊಂಡೆಲ್ಲ ಹೋದ್ರು ಈಗ.
ಹಾಂ ಹಾಂ, ಗಾಡಿ ತಗೊಂಡು ಹೋದ್ರಾ?
ಹೌದು, ಆ ಗಾಡಿ ತಗೊಂಡು ಹೋಗಿದ್ದಾರೆ ಈಗ.
ಹಾಂ, ಕಂಪ್ಲೇಂಟ್ ಮಾಡಿದಾರಾ ಪೊಲೀಸರಿಗೆ?
ಆ ಕಂಪ್ಲೇಂಟ್ ಮಾಡಿದ್ದೇನೆ, ಪುಂಜಲಗಟ್ಟೆಯಿಂದ ಬರ್ತೇನೆ ಅಂತ ಹೇಳಿದ್ರು. ನಾವು ವೇಟ್ ಮಾಡ್ತಿದ್ದೇವೆ ಇಲ್ಲಿ.
ಹೌದಾ?
ಹೌದು, ಒಟ್ಟಿಗೆ ಒಬ್ರು ಫ್ರೆಂಡ್ ಇದ್ದಾರೆ.
ಯಾರಿದ್ದಾರೆ ಒಟ್ಟಿಗೆ? ಹಾಂ, ಪುಂಜಲಾಟೆಯಲ್ಲ.
ಹೌದು ಹೌದು
ಓಕೆ, ನಿಮ್ಮ ದೂರವಾಣಿ ಸಂಖ್ಯೆ nine seven four one three six eight four zero eight ಅದೇ ತಾನೇ? ಹಾಂ, ಸರಿ, ಓಕೆ ಓಕೆ ಸರ್, ಓಕೆ.
ಇವರು ಇವರೊಟ್ಟಿಗೆ ಇವರು ಇಲ್ಲಿ ಗಲಾಟೆ ಮಾಡುವಾಗ ಆ ಅಧ್ಯಕ್ಷರು ಇದ್ರು, ನಲ್ಲಿ ಇದ್ರು ಅವರು.
ಹಾಂ, ಯಾವ ಅಧ್ಯಕ್ಷರು?
ಅದೇ ನಮ್ದು ಇಲ್ಲಿ ಸಂಘದ್ದು ಒಕ್ಕೂಟದ ಅಧ್ಯಕ್ಷರು.
ಹಾಂ ಹಾಂ
ಅವರು ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಆ ಒಂದು ಗಾಡಿ ಇಟ್ಕೊಂಡು ಬನ್ನಿ.
ಹಾಂ, ಆ ಅಧ್ಯಕ್ಷರ ಹೆಸರು?
ಆ ಆತರ ಅವರು ಹೊಡಿತಿದ್ದಾರೆ. ಆದ್ರೂ ಇವರು ಕಾಲ್ ನಲ್ಲಿ ಇದ್ರು ಇವರು ಏನು ಅಂದಿಲ್ಲ ಇವರಿಗೆ.
ಅಲ್ಲ, ಅಧ್ಯಕ್ಷರ ಹೆಸರು?
ಅಶೋಕ್ ಎಂ ಕೆ ಅಂತ
ಅವನ ದೂರವಾಣಿ ಸಂಖ್ಯೆ ಇದೆಯಾ?
ಆ, ಹೇಳ್ತಾರೆ ಸರ್.
ಹಾಂ
Nine six
ಹಾಂ
three two nine five one three eight four.
ಹಾಂ yes Okay. ಹ್ಞೂ ಹ್ಞೂ ಸರಿ, ಓಕೆ ಸರ್, ನೋಡ್ತೀನಿ. ಹಾಂ, ಇರಿ.